Hi brother, ನಮಸ್ತೆ, ನಮಸ್ಕಾರ ದೇವರು. Happy afternoon, good afternoon brother. Tiffin ಆಯಿತಾ ಸಿಸ್? ಆಯಿತು ಬ್ರದರ್, ನಿಮ್ದಾಯ್ತಾ tiffin? Thank you brother, support ಮಾಡ್ತಾಯಿದ್ದೀರ. ಆಯಿತು ಸಿಸ್ ನಮ್ಮದು. Thank you brother. Shri Guru Raghavendra Swami. Thank you brother. Thank you brother, supporting message ಮಾಡಿದ್ರಿ. Thank you so much.
ಯಾರಿದ್ದೀರಾ ಹೈಡಲ್ಲಿ? 3 ಮೆಂಬರ್ಸ್ ಇದ್ದಾರೆ. ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಧೀರಪ್ಪ ಮಾಲಕಪ್ಪ, ಜೈ ಶ್ರೀರಾಮ್. Hi hi brother, welcome to my live. Thank you brother. ಜೈ ಶ್ರೀರಾಮ್, ಜೈ ಆಂಜನೇಯ. Tiffin ಆಯಿತಾ ಬ್ರದರ್, ಧೀರಪ್ಪ ಬ್ರದರ್?
Hi Nagaraju brother, hi. Tiffin ಆಯಿತಾ brother? Like done, thank you brother. Like ಮಾಡಿದೆ, ಲೈವ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನೀವು ಲೈವ್ ಮಾಡಿಲ್ವಾ ಬ್ರದರ್ ಇವತ್ತು? ಟೀ ಕಾಫಿ ಆಯಿತಾ? ಆಯಿತು ಬ್ರದರ್, ನಿಮ್ದಾಯ್ತಾ? Hi sis, hi Ranjita sis, like done, thank you Ranjita sis. WD locks like done 3 ಅಂತಿದ್ದೀರಾ, thank you sister, thank you Ranjita sister, thank you Nagaraju brother. Thank you Ranjita sister, thank you Nagaraju brother. Supporting message, thank you brother, thank you Ranjita sister. Lakshmi sis hi, thank you sister, welcome to live. Nandini sister hi. Tiffin ಆಯಿತಾ Nandini sister? Thank you Nandini sister, thank you Lakshmi sister, thank you Nagaraju brother. Tiffin ಆಯಿತು, thank you Nandini sister. ಆಯ್ತು, ಟಿಫನ್ ಆಯಿತಾ ಸಿಸ್ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರ್. ಆಯಿತು ಸಿಸ್, ನಿಮ್ದಾಯ್ತಾ ಸಿಸ್ಟರ್ ಲಕ್ಷ್ಮಿ ಸಿಸ್?
Thank you Nagaraju brother. Thank you Nandini sister. Hi Ranjita sister ಅಂತ ಮಾತಾಡಿಸ್ತಾ ಇದ್ದಾರೆ. Thank you Ranjita sister. Thank you Lakshmi sister. Thank you Nandini sister. Thank you Nagaraju brother. Thank you Nandini sister. Okay, bye. Okay sir, okay brother. ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, thank you sir. Thank you brother. Lakshmi sis, thank you. Thank you Nandini sister. Thank you, welcome brother. ನೀವು ಬಂದು ಲೈವಿಗೆ ಸಪೋರ್ಟ್ ಮಾಡಿದ್ರಿ, ನಾವು thank you ಹೇಳಬೇಕು brother. Thank you Lakshmi sister. Thank you Lakshmi sister. Thank you Nandini sister. Supporting message. Thank you Nandini sister. Thank you Nandini sister.
Thank you Nandini sister, thank you. ಅಡುಗೆ ಆಯಿತಾ Nandini sister? Okay sister, bye. Okay Nandini sister, bye. ಇಷ್ಟೊತ್ತು ಲೈವಿಗೆ ಸಪೋರ್ಟ್ ಮಾಡಿದ್ದೀರಾ, thank you sister. Thank you Lakshmi sister. Thank you sister.
ಏನು ತಿಂಡಿ ಸಿಸ್? ರೊಟ್ಟಿ ಸಿಸ್ಟರ್ ಇವತ್ತು ಟಿಫನ್. ನಿಮ್ಮನೇಲಿ ಏನು ಸಿಸ್ಟರ್ ಟಿಫನ್? ರೊಟ್ಟಿ ಚಟ್ನಿ ಇವತ್ತು. Thank you sister. Uppittu super sister, ಉಪ್ಪಿಟ್ಟು. ಅಡುಗೆ ಆಯಿತಾ ಸಿಸ್ಟರ್? ಆಯಿತು. Thank you sister, support ಮಾಡ್ತಾಯಿದ್ದೆ. ನಿಮ್ಮದು ಸಾಂಬಾರಿದೆ ಸಿಸ್ಟರ್, ರೈಸ್ ಮಾತ್ರ ಅಷ್ಟೇ. Thank you sister. Okay sister, bye. Live end ಮಾಡ್ತೀನಿ sister. Okay, thank you Lakshmi sister. Ranjita sister ಬಂದರು ಮತ್ತೆ. Hi Ranjita sister. Okay, bye sister. Okay, bye Lakshmi sister. ಅಡುಗೆ ಆಯಿತಾ ರಂಜಿತಾ ಸಿಸ್ಟರ್? ಅಡುಗೆ ಮಾಡ್ತಾಯಿದ್ದೀರಾ ಅನಿಸುತ್ತೆ. Thank you Ranjita sister.
Thank you sister. ಅಡುಗೆ ಆಯಿತಾ ರಂಜಿತಾ ಸಿಸ್ಟರ್? ಆಶಾ ಮೇಡಮ್ ಬಂದರು. Hi Asha madam, hi sis. Mute ಇದ್ದೀರಾ? ಇಲ್ಲ ಸಿಸ್ಟರ್, ಮ್ಯೂಟ್ ಇಲ್ಲ, ಮಾತಾಡ್ತಾ ಇದ್ದೀನಿ. ಯಾರೂ ಇರಲಿಲ್ವಲ್ಲ, ಅದಕ್ಕೆ ಮ್ಯೂಟಲ್ಲಿದ್ದೆ. Thank you sister, ಲೈವಿಗೆ join ಆಗಿದ್ರಿ. Tiffin ಆಯಿತಾ? ಆಯಿತು ಸಿಸ್ಟರ್, ನಿಮ್ದು ಆಯಿತಾ ಟಿಫನು ಆಶಾ ಸಿಸ್? ಏನು ಟಿಫನ್? ರೊಟ್ಟಿ ಚಟ್ನಿ ಸಿಸ್ಟರ್. ನೀವೇನು ಟಿಫನ್ ಮಾಡಿದ್ರಿ ಸಿಸ್ಟರ್? ಅವಲಕ್ಕಿ, ಹೌದಾ ಸಿಸ್ಟರ್? ಅಡುಗೆ ಆಯಿತಾ ಸಿಸ್ಟರ್? ಬ್ಲೂ ತೆಗೆದಿದ್ರಾ? ಇಲ್ಲ ಸಿಸ್ಟರ್, ಬ್ಲೂ ಕೊಡ್ತೀನಿ ಸಿಸ್ಟರ್. ಅದೇ ನೀವು ಫಸ್ಟ್ ಟೈಮ್ ಅಲ್ವಾ ಲೈವಿಗೆ ಬಂದಿದ್ದು, ಬ್ಲೂ ಕೊಟ್ಟಿಲ್ಲ, ಈಗ ಕೊಟ್ಟೆ ಸಿಸ್ಟರ್. ಅಡುಗೆ ಇನ್ನೂ ಆಗಿಲ್ಲ. ಅವರ ಸಿಸ್ಟರ್ ಮಾಡ್ತಾಯಿದ್ರೇನೋ ಅಡುಗೆನ. ಮಾಡಬೇಕು. ನಿಮ್ಮದು ಅಡುಗೆ ಆಯಿತಾ? ಸಾಂಬಾರು ಆಗಿದೆ ಸಿಸ್ಟರ್, ರೈಸ್ ಮಾಡಬೇಕು. Thank you sister, ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮದು ಲೈವ್ ಎಷ್ಟು ಗಂಟೆಗೆ ಸಿಸ್ಟರ್? ಏನು ಸಾಂಬಾರು ಮಾಡಿದ್ರಿ? ಬೇಳೆ ಸಾಂಬಾರು ಸಿಸ್ಟರ್.
ನಾನು ಲೈವ್ ಮಾಡಲ್ಲ, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೌದಾ ಸಿಸ್ಟರ್? ಓಕೆ ಸಿಸ್ಟರ್, ವಿಡಿಯೋನೇ ನೋಡ್ತೀನಿ ಸಿಸ್ಟರ್. ನನಗೆ ನಿಮ್ಮ ಹಲಸಿನಕಾಯಿ ಸಾಂಬಾರು ಬಹಳ ಇಷ್ಟ ಆಗಿತ್ತು. ಹೌದಾ ಸಿಸ್ಟರ್? Thank you sister. ನೀವು ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತೀರಾ ಸಿಸ್ಟರ್. ಅದು ನೀರು ಹರಿತಾ ಇತ್ತಲ್ಲ ಸೌಂಡು, ನೀರು ಹರಿಯೋದು ಎಲ್ಲ ತೋರಿಸಿದ್ರಲ್ಲ, ಚೆನ್ನಾಗಿತ್ತು. ನೋಡ್ತೀನಿ ಸಿಸ್ಟರ್ ನಿಮ್ಮ ವಿಡಿಯೋನ. Thank you sister, thank you Asha sister. ಯಾವ ಊರು ನಿಮ್ಮದು? ತುಮಕೂರು ಸಿಸ್ಟರ್ ನಮ್ಮದು. ಹೌದಾ? Thank you, thank you sister. Sister ನಿಮ್ಮೂರು? ಮಲೆನಾಡು. Hi Ranjita sister. Busy ಇದ್ದೀರಾ ಅನ್ಸುತ್ತೆ Ranjita sister. Thank you Ranjita sister, ಮತ್ತೆ ಬಂದ್ರಿ. ಆನಲ್ಲಿ ಇಟ್ಟಿದ್ರ ಸಿಸ್ಟರ್? ಹೌದಾ? ನಮ್ಮದು ಶಿವಮೊಗ್ಗ. ಮಲೆನಾಡು ಹುಡುಗಿ ಅಂತ ಹಾಕ್ಕೊಂಡ್ರಲ್ಲ, ಮಲೆನಾಡು. ಹೌದಾ ಸಿಸ್ಟರ್? ಹೌದು ಸಿಸ್, ಆನಿದೆ. ಅದೇ ನೀವು ಅಡುಗೆ ಮಾಡ್ತಾ ಇದ್ದೀರಾ ಅನಿಸುತ್ತೆ ಸಿಸ್ಟರ್, ಅದಕ್ಕೆ. Thank you Ranjita sister, thank you Asha sister. Said hi. Hi sister, hi Asha sister, hi. Ranjita sis hi ಅಂತಿದ್ದಾರೆ Asha sis. Thank you Ranjita sister, thank you Asha sister.
Okay sister, bye. Live end ಮಾಡ್ತೀನಿ. ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, thank you sisters. Thank you Ranjita sister, thank you Asha sister. ಇಷ್ಟೊತ್ತು ಲೈವಲ್ಲಿ ಯಾರ್ಯಾರಿದ್ದು ಸಪೋರ್ಟ್ ಮಾಡಿದರೆ ಎಲ್ರಿಗೂ thank you. Okay sister, bye.